ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ಹರಿಯುವಂತಹ ನದಿಗಳು ಯಾವ್ಯಾವು, ಕರ್ನಾಟಕದಲ್ಲಿ ಹರಿಯುವಂತಹ ನದಿಗಳು ಎಲ್ಲಿ ಉಗಮ ಆಗುತ್ತೆ, ಕಡೆಗೆ ಎಲ್ಲಿ ಸೇರಿಕೊಳ್ಳುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೆಯದು ಕಾವೇರಿ ನದಿ. ಕನ್ನಡ ನಾಡಿನ ಜೀವನದಿ, ಕರ್ನಾಟಕದ ಜೀವನದಿ. ಇದು ಹುಟ್ಟುವಂತಹದು ಕೊಡಗಿನ ತಲಕಾವೇರಿಯಲ್ಲಿ ಹುಟ್ಟಿ ತಮಿಳುನಾಡಿನಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರಿಕೊಳ್ಳುತ್ತೆ. ಎರಡನೇದು ನೋಡಿ, ಕೃಷ್ಣಾ ನದಿ. ಕೃಷ್ಣಾ ನದಿ ದಕ್ಷಿಣ ಭಾರತದ ಅತಿ ದೊಡ್ಡ ನದಿ. ಈ ಕೃಷ್ಣಾ ನದಿಯ ಉಗಮ ಎಲ್ಲಿ ಅಂದ್ರೆ ಮಹಾರಾಷ್ಟ್ರದಲ್ಲಿ ಹುಟ್ಟುತ್ತೆ ಈ ನದಿ. ನಂತರ ಕರ್ನಾಟಕದಲ್ಲಿ ಹರಿದು ಆಂಧ್ರ ಪ್ರದೇಶವನ್ನ ಸೇರ್ಕೊಳ್ಳುತ್ತೆ. ಮೂರನೇದು ನೋಡಿ, ಭೀಮಾ ನದಿ. ಕರ್ನಾಟಕದಲ್ಲಿ ಹರಿಯುವಂತಹ ಈ ಭೀಮಾ ನದಿ ಮಹಾರಾಷ್ಟ್ರದ ಭೀಮಾಶಂಕರ ಅರಣ್ಯದಲ್ಲಿ ಹುಟ್ಟಿ ಕರ್ನಾಟಕದ ರಾಯಚೂರಲ್ಲಿ ಹರಿದು ಆಂಧ್ರದ ಕೃಷ್ಣಾ ನದಿಯನ್ನ ಸೇರ್ಕೊಳ್ಳುತ್ತೆ. ನಂತರ ಘಟಪ್ರಭಾ ನದಿ. ಘಟಪ್ರಭಾ ನದಿ ಕೃಷ್ಣಾ ನದಿಯ ಒಂದು ಉಪನದಿ ಆಗಿದೆ. ಕೃಷ್ಣಾ ನದಿ ಎಲ್ಲಿ ಹರಿಯೋದು ಅಂದ್ರೆ ಅದು ಆಂಧ್ರ ಪ್ರದೇಶ, ಅದರ ಒಂದು ಉಪನದಿನೇ ಈ ಒಂದು ಘಟಪ್ರಭಾ. ನೆಕ್ಸ್ಟ್ ಐದನೇದು ಮಲಪ್ರಭಾ ನದಿ. ಇದು ಹುಟ್ಟುವಂತಹದ್ದು ಎಲ್ಲಿ ಅಂದ್ರೆ ಉಗಮ ಸ್ಥಾನ ಬೆಳಗಾವಿ ಜಿಲ್ಲೆಯ ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿ ಹುಟ್ಕೊಳ್ಳುತ್ತೆ ಮಲಪ್ರಭಾ ನದಿ. ಆರನೇದು ನೋಡಿ, ಶರಾವತಿ ನದಿ. ಶರಾವತಿ ನದಿ ಕರ್ನಾಟಕದ ಅತ್ಯಂತ ಉದ್ದವಾದಂತಹ ಸೇತುವೆಯನ್ನ ಒಳಗೊಂಡಿದೆ. ಈ ಸೇತುವೆಯನ್ನ ಶರಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಏಳನೇದು ನೋಡಿ, ಕಾಳಿ ನದಿ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಈ ಕಾಳಿ ನದಿ ಉಗಮ ಆಗುತ್ತೆ. ಅಲ್ಲಿಂದ ಹರಿದು ಅರಬ್ಬಿ ಸಮುದ್ರವನ್ನ ಸೇರ್ಕೊಳ್ಳುತ್ತೆ ಕಾಳಿ ನದಿ. ನಂತರ ಎಂಟನೇದು ನೋಡಿ, ವೇದಾವತಿ ನದಿ. ಈ ವೇದಾವತಿ ನದಿ ಹುಟ್ಟುವಂತಹದ್ದು ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುಕೊಂಡು ಉಗಮ ಆಗಿ ಜನಿಸಿ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಹರಿದು ತುಂಗಭದ್ರಾ ನದಿಯನ್ನ ಸೇರ್ಕೊಳ್ಳುತ್ತೆ. ನಂತರ ಒಂಬತ್ತನೇದು ನೋಡಿ, ಒಂಬತ್ತನೇದು ಮಾಂಜರ. ಮಾಂಜರ ನದಿ ಅಥವಾ ಮಂಜೀರಾ ನದಿ ಅಂತ ಕೂಡ ಕರೀತಾರೆ. ಇದು ಗೋದಾವರಿ ನದಿಯ ಉಪನದಿ ಆಗಿದೆ. ಹತ್ತನೇದು ನೇತ್ರಾವತಿ ನದಿ. ಈ ನೇತ್ರಾವತಿ ನದಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಮುಖ ನದಿ. ಇದು ಹುಟ್ಟುವಂತಹದ್ದು ಚಿಕ್ಕಮಗಳೂರಿನಲ್ಲಿ ಹುಟ್ಟಿ ಅರಬ್ಬಿ ಸಮುದ್ರವನ್ನ ಸೇರ್ಕೊಳ್ಳುತ್ತೆ. ನಂತರ ಹನ್ನೊಂದನೇದು ಪಾಲಾರ್ ನದಿ. ಈ ಪಾಲಾರ್ ನದಿ ಕೋಲಾರ ಜಿಲ್ಲೆಯ ನಂದಿ ಬೆಟ್ಟದಲ್ಲಿ ಉಗಮಾಗಿ ಆಂಧ್ರ, ಕರ್ನಾಟಕ, ತಮಿಳುನಾಡಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರ್ಕೊಳ್ಳುತ್ತೆ. ಹನ್ನೆರಡನೇದು ನೋಡಿ, ಅರ್ಕಾವತಿ ನದಿ. ಅರ್ಕಾವತಿ ನದಿ ಕಾವೇರಿಯ ಒಂದು ಉಪನದಿ. ಇದರ ಉಗಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಹದಿಮೂರನೇದು ಕುಮುದ್ವತಿ ನದಿ, ಇದರ ಉಗಮ, ಕುಮುದ್ವತಿಯ ಉಗಮ ಶಿವಗಂಗೆ ಬೆಟ್ಟ. ಶಿವಗಂಗೆ ಬೆಟ್ಟವನ್ನು ಶಿವಗಂಗೆ ಬೆಟ್ಟದ ಬೆಟ್ಟದಲ್ಲಿ ಈ ಒಂದು ಕುಮುದ್ವತಿ ನದಿಯ ಉಗಮ ಸ್ಥಾನ ಆಗಿದೆ. ನಂತರ ಹದಿನಾಲ್ಕನೇದು ಶಿಂಷಾ ನದಿ. ಶಿಂಷಾ ನದಿ ಕಾವೇರಿಯ ಒಂದು ಉಪನದಿ. ಇದರ ಉಗಮ ಬಂದು ತುಮಕೂರು ಜಿಲ್ಲೆ. ಹದಿನೈದನೇದು ವರದಾ ನದಿ. ಈ ವರದಾ ನದಿ ಶಿವಮೊಗ್ಗದಲ್ಲಿ ಉಗಮಿಸಿ ತುಂಗಭದ್ರಾ ನದಿಯನ್ನು ಸೇರ್ಕೊಳ್ಳುತ್ತೆ. ನಂತರ ಹದಿನಾರನೇದು ಹೇಮಾವತಿ ನದಿ. ಈ ಹೇಮಾವತಿ ನದಿ ಕಾವೇರಿಯ ಕಾವೇರಿ ನದಿಯ ಒಂದು ಉಪನದಿ ಆಗಿದೆ. ನಂತರ ಹದಿನೇಳನೇದು ಅಘನಾಶಿನಿ. ಈ ಅಘನಾಶಿನಿ ಮಲೆನಾಡಿನ ಮಲೆನಾಡಿನಲ್ಲಿ ಉಗಮಿಸಿ ಮಲೆನಾಡಿನಲ್ಲಿ ಹುಟ್ಟಿ ಅರಬ್ಬಿ ಸಮುದ್ರವನ್ನು ಸೇರ್ಕೊಳ್ಳುತ್ತೆ. ಅಘನಾಶಿನಿ ನದಿ ಮಲೆನಾಡಿನಲ್ಲಿ ಜನಿಸಿ ಅಥವಾ ಉಗ ಉಗಮಿಸಿ ಅರಬ್ಬಿ ಸಮುದ್ರವನ್ನು ಸೇರ್ಕೊಳ್ಳುತ್ತೆ. ಹದಿನೆಂಟನೇದು ಲಕ್ಷ್ಮಣ ತೀರ್ಥ. ಲಕ್ಷ್ಮಣ ತೀರ್ಥದ ಉಗಮ ಕೊಡಗು ಜಿಲ್ಲೆಯಲ್ಲಿ ಈ ಲಕ್ಷ್ಮಣ ತೀರ್ಥದ ಉಗಮ ಆಗುತ್ತೆ. ಇದು ಕಾವೇರಿ ನದಿಯನ್ನ ಸೇರ್ಕೊಳ್ಳುತ್ತೆ. ಕೊಡಗುವಲ್ಲಿ ಜನಿಸಿ ಕಾವೇರಿಯನ್ನ ಸೇರ್ಕೊಳ್ಳುತ್ತೆ. ಹತ್ತೊಂಬತ್ತನೇ ನೋಡಿ, ತುಂಗಾ ಮತ್ತು ಭದ್ರಾ ನದಿಗಳು. ತುಂಗಾ ಮತ್ತು ಭದ್ರಾ ನದಿಗಳು ಶಿವಮೊಗ್ಗ ಜಿಲ್ಲೆಯಲ್ಲಿ ಉದಯ ಆಗಿ ಉಗಮ ಆಗಿ ಕೃಷ್ಣಾ ನದಿಯನ್ನ ಸೇರ್ಕೊಳ್ಳುತ್ತೆ. ನೆಕ್ಸ್ಟ್ ಇಪ್ಪತ್ತನೇದು ಕಪಿಲಾ ನದಿ. ಕಪಿಲಾ ನದಿ ಕಬಿನಿ ಮತ್ತು ಕಪಿಲಾ ಎಂದು ಕರೀತಾರೆ. ಈ ನದಿಗಳನ್ನೇ ಕಪಿಲನ ಕಬಿನಿ, ಕಪಿಲಾ ಅಂತ ಕೂಡ ಕರೀತಾರೆ. ಈ ನದಿಗಳು ಕೇರಳದಲ್ಲಿ ಜನಿಸಿ ಕರ್ನಾಟಕದಲ್ಲಿ ಹರಿದು ತಮಿಳುನಾಡನ್ನ ಸೇರ್ಕೊಳ್ಳುತ್ತೆ. ಈಗ ಎಲ್ಲ ನದಿಗಳನ್ನು ಕೂಡ ಒಮ್ಮೆ ಪುನರಾವರ್ತನೆ ಮಾಡ್ತಾ ಬರೋಣ. ಕರ್ನಾಟಕದ ನದಿಗಳು: ಒಂದನೇದು ಕಾವೇರಿ, ಎರಡನೇದು ಕೃಷ್ಣಾ ನದಿ, ಮೂರನೇದು ಭೀಮಾ ನದಿ, ನಾಲ್ಕು ಘಟಪ್ರಭಾ, ಐದು ಮಲಪ್ರಭಾ, ಆರು ಶರಾವತಿ, ಏಳು ಕಾಳಿ ನದಿ, ಎಂಟು ವೇದಾವತಿ, ಒಂಬತ್ತು ಮಾಂಜರ, ಹತ್ತು ನೇತ್ರಾವತಿ, ಹನ್ನೊಂದು ಪಾಲಾರ್, ಹನ್ನೆರಡು ಅರ್ಕಾವತಿ, ಹದಿಮೂರು ಕುಮುದ್ವತಿ, ಹದಿನಾಲ್ಕು ಶಿಂಷಾ, ಹದಿನೈದು ವರದಾ, ಹದಿನಾರು ಹೇಮಾವತಿ, ಹದಿನೇಳು ಅಘನಾಶಿನಿ, ಹದಿನೆಂಟು ಲಕ್ಷ್ಮಣ ತೀರ್ಥ, ಹತ್ತೊಂಬತ್ತು ತುಂಗಭದ್ರಾ, ಇಪ್ಪತ್ತು ಕಪಿಲ. ಇದಾಗಿದೆ ಸ್ನೇಹಿತರೆ ಕರ್ನಾಟಕದ ಪ್ರಮುಖ ನದಿಗಳು.